Hi friends, in this vlog ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಫ್ರೆಂಡ್ಸ್ ಸ್ವಾಮಿಗಳಿಗೂ ನಮಸ್ಕಾರ ಹೇಳುತ್ತಾ, ನೋಡಿ ಫ್ರೆಂಡ್ಸ್ ಸ್ವಾಮಿಗಳೇ, ಇದು ಸುಮಾರು ಎಲ್ಲಿ ಅಂತಂದರೆ ಸುಲ್ತಾನ್ ಬತ್ತೇರಿ ಹತ್ರ. ಯಾಕೆಂತಂದರೆ ಇಲ್ಲಿಯ ತನಕ ಯಾವುದೇ ಲಾಗ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಒಂದೇ ರೀಸನ್ನು, ಇನ್ನೇನಿಲ್ಲ. ಮೊಬೈಲು ಏನು ಸಣ್ಣ ಪಾದದಲ್ಲಿ ಸ್ವಿಚ್ ಆಫ್ ಆಯಿತು, ತಿರುಗಿ ಯಾಕೆ ಸ್ವಿಚ್ ಆನ್ ಬೇಗ ಆಗಲಿಲ್ಲ, ಚಾರ್ಜ್ ಆಗಲಿಲ್ಲ. ಆದ ಕಾರಣಕ್ಕೋಸ್ಕರ ಅಲ್ಲಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೀದಾ ಸುಲ್ತಾನ್ ಬತ್ತೇರಿ ಆದಮೇಲೆ ಮೊಬೈಲ್ ಆನ್ ಆಯಿತು. ಅಲ್ಲಿಂದ ಸುಲ್ತಾನ್ ಬತ್ತೇರಿ ಮುಖಾಂತರ ಮುಂದೆ ಹೋಗ್ತಾ ಇದೀವಿ. ನೋಡ್ರಿ ಎಂಥ ವ್ಯೂ ಐತಿ ಇಲ್ಲಿ, ಒಳ್ಳೆ ವ್ಯೂ ಪಾಯಿಂಟು. ಹಿಮ ಸುರಿತಾ ಇದೆ, ಹಂಗೆ ಲೈಟಾಗಿ ಮಳೆನೂ ಸ್ಟಾರ್ಟ್ ಆಗ್ತಿದೆ ನೋಡಿ, ಸಖತ್ತಾಗಿದೆ. ಮೇಘ ಇನ್ನೇನು ಕೈಗೆ ಸಿಗ್ತವೇನೋ ಅಂತ ಅನ್ನಿಸ್ತಿರುತ್ತೆ ಫ್ರೆಂಡ್ಸ್, ಆ ರೀತಿಯಾಗಿ ವಾತಾವರಣ ಕ್ಲೈಮೇಟು ಇದೆ ಇಲ್ಲಿ. ನೋಡ್ರಿ, ಇದು ಚರ್ಚು. ಇನ್ನೇನು ಹತ್ರ ಬೀಳ ಆಲೆ. ಈಗ ಎಲ್ಲಿದ್ದೀವಿ ಅಂತಂದರೆ ನಾವು ಕೇರಳ ಮತ್ತು ಕರ್ನಾಟಕ ಬಾರ್ಡ್ರು ಹತ್ತತ್ರ ಇದ್ದೀವಿ. ಬನ್ನಿ ನೋಡಿ, ಸೂರ್ಯೋದಯ ಆಯಿತು. ಸೂರ್ಯನ ಬೆಳಕು ನೇರವಾಗಿ ಒಂಥರ ಏನೋ ನೋಡಿ ಯಾವ ರೀತಿ ಇದೆ. ಇದು ಯಾವುದೋ ಒಂದು ಕಾರ್ ಹೋಗ್ತಿದೆ ಫ್ರೆಂಡ್ಸ್, ಆಗ್ಲಿಂದ ಬರೀ ಹಿಂದು ಮುಂದು ಹಿಂದು ಮುಂದನೆ ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತಂದು. ನಾವೇನು ರೂಟಲ್ಲಿ ಹೋಗಿದ್ವಿ ಅದೇ ರೂಟಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ, ಏನೂ ಚೇಂಜಸ್ ಇಲ್ಲ. ಹಾಗಾಗಿ ಇನ್ನೇನು ಬಂಡೀಪುರ ಅರಣ್ಯಕ್ಕೆ ಎಂಟ್ರಿ ಆದ್ವಿ ನೋಡಿ. ಇನ್ನೇನು ಇನ್ನೊಂದು ಒಂದೂವರೆ ಎರಡು ಕಿಲೋಮೀಟ್ರ್ ಇದೆ ಅಷ್ಟೇ ಕೇರಳ ಬಾರ್ಡ್ರು. ಕೇರಳ ಚೆಕಿಂಗ್ ಬರುತ್ತಿಲ್ಲಿ, ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ದುಡ್ಡು ಅಮೌಂಟ್ ಇಸ್ಕೊಂಡ್ರು ಅಲ್ಲಿ ಚೆಕ್ ಪೋಸ್ಟ್ ಹತ್ರ, ಕೇರಳ ಚೆಕ್ ಪೋಸ್ಟ್ ಹತ್ರ ಏನೋ ಹಂಡ್ರೆಡ್ ರುಪೀಸ್ ಕೊಡ್ಬೇಕಂತೆ, ಕೊಟ್ಟರು ಡ್ರೈವರು.
ಅಷ್ಟೇನಾ? ನೂರು ರೂಪಾಯಿ ಅಷ್ಟೇನೆ?
ಈಗ ಹಾಗೆ ಮುಂದುವರಿಯುತ್ತಾ ಹೋಗ್ತಾ ಇದ್ದೀವಿ.
ಯಾರು ಸ್ವಾಮಿ ಇವ್ರು? ಕೇರಳದಾರ, ಕರ್ನಾಟಕದಾರ?
ನೋಡ್ರಿ, ಹಿಮ ಅಂದರೆ ವಿಚಿತ್ರ ಹಿಮ ಬೀಳ್ತಿದೆ ಫ್ರೆಂಡ್ಸ್.
ಕರ್ನಾಟಕದಲ್ಲಿ
ಸೂರ್ಯನ ಕಿರಣಗಳು ಸಮೇತ ಭೂಮಿಗೆ ತಾಕ್ತಾ ಇಲ್ಲ, ಅಷ್ಟಕ್ಕೊಂದು ಹಿಮ ಬೀಳ್ತಿದೆ. ಬೆಳಗಿನ ಜಾವ ಆಲೆ ಆಗಿ ಬೆಳಗ್ಗೆಲೆ ಸುಮಾರು ಏಳುವರೆ ಎಂಟು ಗಂಟೆ ಆಗಿದೆ ನಾವು ಬಂಡೀಪುರ ಅರಣ್ಯಕ್ಕೆ ಬಂದಾಗ. ನೋಡ್ರಿ, ಸೂರ್ಯನ ಕಿರಣಗಳು ಸಮೇತ ಕಾಣ್ತಿಲ್ಲ, ಆ ರೇಂಜಿಗೆ ಹಿಮ ಬೀಳ್ತಾ ಇದೆ. ಇನ್ನೇನು ಬಂಡೀಪುರ ಎಂಟ್ರಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ.
ಈಗ ಇನ್ನೇನು ಕರ್ನಾಟಕ ಬಾರ್ಡ್ರ್ ಹತ್ತತ್ರ ಬಂದ್ವಿ ನೋಡ್ರಿ. ಇಲ್ಲಿ ಯಾವ ರೀತಿ ಇದೆ, ಜಿಂಕೆಗಳು ಬಹಳ ಖುಷಿಯಾಗಿ ಮೇಯ್ತಾ ಇದ್ದಾವೆ. ಚೆನ್ನಾಗಿದಾವಲ್ವ ಫ್ರೆಂಡ್ಸ್? ಏನನ್ಸುತ್ತೆ ಕಮೆಂಟ್ ಮಾಡಿ. ಇನ್ನೇನು ಫ್ರೆಂಡ್ಸ್, ಈಗ ನೋಡಿ ಕರ್ನಾಟಕ ಎಂಟ್ರಿ ಬಾರ್ಡ್ರಿಗೆ ಬಂದ್ವಿ ನೋಡ್ರಿ. ಕೈ ಅಂತಿದ್ದಾರೆ ಇಲ್ಲಿ. ಅಧಿಕೃತವಾಗಿ ಇವರು ಐವತ್ತು ರೂಪಾಯಿನ ಅಮೌಂಟ್ ಇಸ್ಕೊಂತಾರೆ, ಅದೇನೋ ಕೊಡ್ಬೇಕಂತೆ. ಇಲ್ಲಿ ಐವತ್ತು ರೂಪಾಯಿ ಕೊಟ್ಟರು, ಸ್ಲಿಪ್ ಕೊಟ್ಟರು. ಹಾಗೆ ಹಾಗೆ ಇಸ್ಕೊಂಡು ಈಗ ಕರ್ನಾಟಕ ಅರಣ್ಯ ಇಲಾಖೆಗೆ ಎಂಟ್ರಿ ಆಗ್ತೀವಿ. ಅಂದರೆ ಫಾರೆಸ್ಟು, ನಮ್ಮ ಬಂಡೀಪುರ ಟೈಗರ್ ರಿಸರ್ವ್ ಏನಾಯಿತು ಆ ಬಂಡೀಪುರ ಅರಣ್ಯಧಾಮಕ್ಕೆ ಎಂಟ್ರಿ ಆಗ್ತೀವಿ. ಇಲ್ಲಿಂದ ಗುಂಡ್ಲುಪೇಟೆ ಕೇವಲ ಏನು ಬಹಳ ದೂರ ಇಲ್ಲ, ಸ್ವಲ್ಪ ದೂರ ಇದೆ ಅಷ್ಟೇ. ಇಲ್ಲೊಂದು ಚೆಕ್ ಪೋಸ್ಟ್ ಇದೆ ನೋಡ್ರಿ. ಈ ಚೆಕ್ ಪೋಸ್ಟ್ ಹೆಸ್ರನ್ನ ತೋರಿಸ್ತೀನಿ ಬರ್ರಿ. ಅರಣ್ಯ ಟೈಗರ್ ಏನಾಯ್ತೋ ಅದು ಮುಲೆಹೊಳೆ ಅರಣ್ಯ ತನಿಖಾ ಠಾಣೆ ಮುಳೆಹೊಳೆ. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಚೆಕ್ ಪೋಸ್ಟು. ಹಾಗೆ ಮುಂದುವರಿಯುತ್ತಾ
ಸ್ವಾಮಿ ಶರಣು ಸ್ವಾಮಿ. ನೋಡ್ರಿ, ಇವರು ಬಿಜು ಅಂತಂದು, ಇವರು ಪಾಪ ಡೀಸೆಲ್ ಖಾಲಿ ಆಯಿತು, ಡೀಸೆಲ್ ತಗೊಂಡು ಚಾಮರಾಜನಗರ ಗುಂಡ್ಲುಪೇಟೆ ತಾಲೂಕ್ನಾಗ ಹೋಗಿ ಡೀಸೆಲ್ ತಗೊಂಡು ಬರ್ತಿದ್ವಿ. ಅಲ್ಲಿ ನಿಲ್ಸಿದ್ದಾರೆ ನೋಡಿ ನಮ್ಮ ಸ್ವಾಮಿಗಳು. ಅಲ್ಲಿ ಡೀಸೆಲ್ ಖಾಲಿ ಆಗಿರೋತ್ತಿಗೆ ಎಲ್ಲ ಮ್ಯಾಲ ಕತ್ತಿ ಕುಕ್ಕೊಂಡಿದ್ದಾರೆ. ಸೈಡ್ ಕರು ನೋಡಿ ಸ್ವಾಮಿಗಳು ಏನು ಬಾ ಭಾರಿ ಒಳ್ಳೆ ಇದ್ರಾಗ ಮಾಡ್ತಾರೆ.
ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ, ಅನಿವಾರ್ಯ ನಾವು ಸುಲ್ತಾನ್ ಬತ್ತೇರಿಗೆ ಪೆಟ್ರೋಲ್ ಬಂಕ್ ಓಪನ್ ಇರ್ತಾವಂತ ಬಂದ್ವಿ. ಬಟ್ ಅಲ್ಲಿ ಓಪನ್ ಇರಲಿಲ್ಲ, ಡೀಸೆಲ್ ಸಿಗಲಿಲ್ಲ ನಮಗೆ. ಸೆಂಟ್ರಿನಲ್ಲಿ ಬಂದಾಗ ಬಂಡೀಪುರದಲ್ಲಿ ನಮಗೆ ಡೀಸೆಲ್ ಖಾಲಿ ಆಯಿತು. ಆದ ಕಾರಣ ಹೆಂಗೋ ಏನೋ ಹೋಗಿ ಗುಂಡ್ಲುಪೇಟೆಗೆ ಹೋಗಿ ಅಲ್ಲಿಂದ ಬರ್ತಾ ಡ್ರೈವರ್ ಸ್ವಾಮಿಗೊಂದು ನಮ್ಮದೊಂದು ಸೆಲ್ಯೂಟು, ಅವರಿಗೆ ಡೀಸೆಲ್ ತುಂಬಿಕೊಟ್ರು. ಹಾಗೆ ಬಂದು ಮುಂದುವರಿಯುತ್ತಾ ಫ್ರೆಂಡ್ಸ್ ಸ್ವಾಮಿಗಳೇ, ಇನ್ನೇನು ಗುಂಡ್ಲುಪೇಟೆ ಎಂಟ್ರಿ ಆಗಿ ಆಲ್ರೆಡಿ ಇನ್ನೇನು ಗುಂಡ್ಲುಪೇಟೆ ಬಿಟ್ಟು ಮುಂದೆ ಹೋಗ್ತಾ ಇದೀವಿ ನೋಡ್ರಿ. ಬೋರ್ಡ್ ತೋರಿಸ್ತೆ ಅಲ್ಲಿ ವಂದನೆಗಳು. ಹಾಗೆ ಮುಂದುವರಿಯುತ್ತಾ ಫ್ರೆಂಡ್ಸ್ ಸ್ವಾಮಿಗಳೇ, ನಾನು ಒಂದು ಸ್ವಲ್ಪ ಸುಸ್ತಾಯಿತು, ಹಾಗಾಗಿ ಊಟ ಮಾಡ್ದೇ ಮಲಗಿದ್ದೆ. ಯಾವುದೇ ವಿಡಿಯೋ ಲಾಗ್ ಮಾಡೋಕ್ಕಾಗಲಿಲ್ಲ. ಸೀದಾ ಸೇಮ್ ರೂಟಲ್ಲಿ ಗುಂಡ್ಲುಪೇಟೆ, ಮೈಸೂರು, ಶ್ರೀರಂಗಪಟ್ಟಣ, ನಾಗಮಂಗಲ, ಬೆಳ್ಳೂರು ಕ್ರಾಸ್ ಮೇಲೆ ಸೀದಾ ಈಗ ನಾವು ಹುಳಿಯಾರ್ ರೂಟಿಗೆ ಬಂದಿದ್ವಿ. ಹತ್ತ ಹತ್ತತ್ರ ಹುಳಿಯಾರ್ ಹತ್ತತ್ರ ಬರ್ತಾಯಿದ್ವಿ ನೋಡಿ. ಇನ್ನು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗೆ ಮುಂದುವರಿಯುತ್ತಾ ಇನ್ನೇನು ಹತ್ರಗಳ ಹಿರಿಯೂರು ಹುಳಿಯಾರ ಬಿಟ್ಟು ಇನ್ನೊಂದು ಸ್ವಲ್ಪ ದೂರದಲ್ಲಿ ಮುಂದುವರೆದು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಸ್ವಾಮಿಗಳೇ. ನೋಡಿ, ಈಗ ಬರೇ ಸಿಂಗಲ್ ರೋಡು ಇದು ಇರೋದು ಸದ್ಯಕ್ಕೆ. ಎಲ್ಲ ರೋಡ್ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ. ಹಾಗಾಗಿ ಹಾಗೆ ಮುಂದುವರಿಯುತ್ತಾ ಇನ್ನೇನು ಹತ್ರ ಆಲೆ ಹುಳಿಯಾರ್ ಬಿಟ್ಟು ಹಿರಿಯೂರು ಹತ್ತ ಹತ್ರ ಬಂದ್ವಿ ನೋಡ್ರಿ. ಇಲ್ಲಿ ಸಮೇತ ಎಲ್ಲ ಆ ಕಡೆ ಈ ಕಡೆ ಜಲ್ಲಿ ಕುಪ್ಪೆ ಎಲ್ಲ ಇದು ಮಾಡಿದ್ದಾರೆ. ಇನ್ನು ರೋಡ್ ಕ್ಲಿಯರ್ ಆಗಿಲ್ಲ, ಮಾಡ್ತಿದ್ದಾರೆ ಎಲ್ಲ ಕನ್ಸ್ಟ್ರಕ್ಷನ್ ಎಲ್ಲ.
ನೀವು ಯಾವ ಸಂಘಟನೆಗೆ ಇರೋದು?
ಯಾಕಂದರೆ ನ್ಯಾಷನಲ್ ಹೈವೇ ಅಲ್ಲ ಇದು, ಒನ್ ಫಿಫ್ಟಿ ಎ
ನಾವು ಕೆ ಆರ್ ಎಸ್ ಪಕ್ಷ ಸ್ವಾಮಿ. ಕರ್ನಾಟಕ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ.
ರಾಷ್ಟ್ರೀಯ ಹೆದ್ದಾರಿ ಒನ್ ಫಿಫ್ಟಿ ಎ ಅಂತಂದು ಜೇವರ್ಗಿ ಟು ಶ್ರೀರಂಗಪಟ್ಟಣ ಹೈವೇ ಇದು.
ತುಮಕೂರಾದ್ರು ಚಳ್ಳಕೆರೆ ತಾಲೂಕ. ಹಾ, ಚಳ್ಳಕೆರೆ. ಈ ಕರ್ನಾಟಕ ರಾಜ್ಯ ಅಂತ
ನೋಡಿ, ಹಾಗೆ ಮುಂದುವರಿಯುತ್ತಾ ಬನ್ನಿ.
ಬೇರೆ ಪಕ್ಷ ತುಮಕೂರಾಗ ಹೋಯ್ತಲ್ಲ. ಆ ತುಮಕೂರಾಗ ಹೋಯ್ತಲ್ರಿ. ಏನು ಮಾಡಕ್ಕಾಗಲ್ಲ ಸ್ವಾಮಿ, ಈಗಿನ ನಾಲ್ಕು ವರ್ಷ ಐದು ವರ್ಷ ಆಯ್ತು ಸ್ಟಾರ್ಟ್ ಆಗಿ, ಸ್ವಲ್ಪ ಬೆಳೆಯೋದು ಸ್ವಲ್ಪ ಲೇಟ್ ಆಗುತ್ತೆ. ಏನು ಮಾಡಕ್ಕಾಗಲ್ಲ, ಯಾವ್ದು ಬೆಳೆಯವು.
ಇನ್ನು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಆಲ್ರೆಡಿ ಅರ್ಧ ಭಾಗ ಬೆಳ್ದೈತ್ ಕಣ್ರಿ ಅದು.
ಎಲ್ಲ ಸ್ವಾಮಿಗಳಿಗೆ ಹೇಳೋದು ಅದೊಂದೇ.
ಅಲ್ಲ.
ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ, ಆಲ್ರೆಡಿ ಹಿರಿಯೂರು ಹತ್ರ ಬಂದುಬಿಟ್ವಿ. ಇನ್ನೊಂದು ಸುಮಾರು ಒಂದು ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಇರ್ಬೋದೇನೋ ಅಷ್ಟೇ. ಬನ್ನಿ ನೋಡಿರಿ, ಲಾರಿ ಅಂತೂ ಫುಲ್ಲು ಲೋಡ್ ಹೋಗ್ತಾ ಇದೆ. ಅದು ನಮಗೆ ಏನು ಮುಂದೆ ಹೋಗಕ್ಕೆ ಬಿಡ್ತಾ ಇಲ್ಲ. ಓವರ್ಟೇಕ್ ಮಾಡೋಣ ಅಂತಂದ್ರೂ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ. ಅಲ್ಲಿಗೂ ನಮ್ಮ ಡ್ರೈವರ್ ಸ್ವಾಮಿ ಈಗ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಭಾಳ ದೂರದಿಂದ ಅದು, ಯಾಕಂದರೆ ಸಿಂಗಲ್ ಹೈವೇ ಅಲ್ಲ, ಆ ಕಡೆ ಈ ಕಡೆ ಎಲ್ಲ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ. ಹಂಗಾಗಿ ಹಾಗೆ ಮುಂದುವರಿಯುತ್ತಾ ಫ್ರೆಂಡ್ಸ್ ಸ್ವಾಮಿಗಳೇ. ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ, ನೋಡಿ ಹಿರಿಯೂರಕ್ಕೆ ಬಂದ್ವಿ. ಹಿರಿಯೂರು ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಇನ್ನೇನು ಆಲ್ರೆಡಿ ಹಿರಿಯೂರಿಗೆ ವಂದನೆಗಳನ್ನ ತಿಳಿಸುತ್ತಾ, ಇನ್ನೇನು ಟೌನಾಗ ಇನ್ನೇನು ನೋಡಿರ್ತೀರಲ್ಲ, ಅದಕ್ಕೋಸ್ಕರ ಟೌನಾಗ ಏನು ತೋರಿಸ್ಲಿಲ್ಲ. ಸೀದಾ ಹೈವೇ ಬಂದ್ವಿ ನೋಡ್ರಿ. ಇಲ್ಲಿ ಆಲ್ರೆಡಿ ಹೈವೇ ಆಗಿದೆ.
ಇದು ಎಲ್ಲಿ ಅಂತಂದರೆ ಹಿರಿಯೂರಿಂದ ಮುಂದೆ ಮೂರು ಕಿಲೋಮೀಟ್ರ್ ಬಂದರೆ ನೂರ ಮೂರು ಅಂತ ಕರೀತಾರೆ. ಇಲ್ಲಿ ಒಂದು ಸೈಡು ಬಲಗಡಿಕೆ ಶಿಡ್ಲಂಕೋಟೆ, ರಂಗನಹಳ್ಳಿ, ಬಿದ್ರಿಕೆರೆಗೆ ಹೋಗೋಂಥ ರೋಡ್ ಬರುತ್ತೆ. ಇಲ್ಲಿ ಮುಂದೆ ಬಲಗಡಿಕೆ, ಎಡಗಡಿಗೆ ಹೋದರೆ ಮಲ್ಲಪ್ಪನಹಳ್ಳಿ ಹಾಗೆ ಬುದ್ಧಿಕೆರೆ ಆ ಊರಿಗೆ ಹೋಗೋಂಥ ರೋಡ್ ಬರುತ್ತೆ.
ಇಲ್ಲಿಂದ ನಿಮ್ಮೂರು ಇಪ್ಪತ್ತೈದು ಕಿಲೋಮೀಟರ್ ತವ.
ಇಲ್ಲಿ ನೋಡ್ರಿ, ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದೆ. ಹಾಗೆ ಮುಂದುವರಿಯುತ್ತಾ ಬನ್ನಿ ಫ್ರೆಂಡ್ಸ್ ಸ್ವಾಮಿಗಳೇ. ಇನ್ನೇನು ಹತ್ರ ಆಲೆ ಸುಮಾರು ಇನ್ನೇನು ಕೆಲವೇ ದೂರ ಅಂತ ಅನಿಸುತ್ತೆ.
ಯಾರು
ಊರ ಹತ್ರ ಬಂದಿದ್ವಿ.
ಚಳ್ಳಕೆರೆಯಿಂದ ಹನ್ನೊಂದು ಕಿಲೋಮೀಟರ್
ಬನ್ನಿ. ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ, ಆಲ್ರೆಡಿ ಊರ ಹತ್ರ ಬಂದ್ವಿ ನೋಡ್ರಿ. ಇಲ್ಲಿ ಬೋರ್ಡ್ ಇದೆ, ಗೋಪನಹಳ್ಳಿ. ಇಲ್ಲಿ ಐದು ಕಿಲೋಮೀಟ್ರ್ ಅಂತ ಹಾಕಿದ್ರೆ ಅದು ಇಂತ್ರೂರಿಗೆ ಯಾಕೆ ಐದು ಕಿಲೋಮೀಟ್ರ್ ಐತೆ ಅಂತ ಹಾಕಿದಾರಂತ ನನಗೆ ಇನ್ನೂ ಗೊತ್ತಿಲ್ಲ.
ಚಳ್ಳಕೆರೆಯಿಂದ ಗೋಪನಹಳ್ಳಿ ಗೋಪನಹಳ್ಳಿ
ಇಲ್ಲಿ ಮೇಲ್ ಬೋರ್ಡಲ್ಲಿ ಐದು ಕಿಲೋಮೀಟ್ರ್ ಅಂತ ತೋರಿಸಿದ್ದಾರೆ. ಬಟ್ ಆದರೆ ಗೇಟಿಂದ ಕರೆಕ್ಟಾಗಿ ನಮ್ಮೂರಿಗಿರೋದು ಮೂರೇ ಕಿಲೋಮೀಟ್ರು.
ಆಮೇಲೆ ನಾನು ಮಾಡ್ತೀನಿ ಒಂದು ವಾರ.
ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ ನೋಡ್ರಿ, ಆಲೆ ಆಲ್ರೆಡಿ ಇನ್ನೇನು ಕೆಳ ಬ್ರಿಡ್ಜಿನ ಅಂಡರ್ ಬ್ರಿಡ್ಜಿಂದ ಈಗ ಊರ ಕಡೆಗೆ ಪಯಣ. ನೋಡ್ರಿ ಗೋಪನಹಳ್ಳಿ. ಈಗ ಹಿಂಗೆ ಹಿಂಗೆ ಸ್ಟ್ರೈಟ್ ಹೋದರೆ ಚಳ್ಳಕೆರೆಗೆ ಹೋಗ್ತೀವಿ. ಚಳ್ಳಕೆರೆ ಮುಂದುವರೆದು ಆ ಕಡೆ ಇನ್ನು ಬೇರೆ ಬೇರೆ ಊರುಗಳೆಲ್ಲ ಬರ್ತವೆ, ಅದಕ್ಕೆ ಹೋಗುತ್ತೆ. ಹಾಗೆ ಹಿಂಗೆ ಸ್ಟ್ರೈಟ್ ಬಂದರೆ ಬಲಗಡೆ ಕಟ್ಟಾಗಿ ಸ್ಟ್ರೈಟ್ ಹೋದರೆ ಸೀದಾ ಗೋಪನಹಳ್ಳಿಗೆ ಬರ್ತೀವಿ. ನೋಡಿ, ಪರವಾಗಿಲ್ಲ, ಇಲ್ಲಿನೂ ಸಮೇತ ರೋಡು ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು ಗೋಪನಹಳ್ಳಿ ರೋಡು. ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ, ಸನ್ನಿಧಾನದ ಹತ್ರ ಬಂದ್ವಿ. ನಾವು ಎಲ್ಲಿ ಮಾಲೆ ಹಾಕ್ಕೊಂಡಿದ್ವೋ ಅಲ್ಲಿಗೆ ಬಂದ್ವಿ ನೋಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.